ಅಧ್ಯಕ್ಷರು KR Prabhavati ಅವರೇ, ಜಿಲ್ಲಾಧ್ಯಕ್ಷರಾದ ಸುರೇಶ್ ಅವರೇ, ಮಹೇಶ್ ಚಿಕ್ಕಲ್ಲೂರ್ ಅವರೇ, ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಅವರೇ, RTO ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ಮಲ್ಲಿಕಾರ್ಜುನರವರೇ, ಉದ್ಯಮಿ KC Puttaswamy ಗೌಡ್ರೆ, ಸುರೇಶ್ ಮಾವಿನಕೆರೆ ಅವರೇ, ಮತ್ತೆ ನಮ್ಮ ಲಾವಣ್ಯ ನರಸಿಂಹಮೂರ್ತಿ ಅವರೇ, ಮಾಜಿ ಜಿಲ್ಲಾ ಪರಿಷತ್ ಸದಸ್ಯರು, ಮತ್ತೆ ಮೈಸೂರಿನ ಮಾಜಿ ಮೇಯರ್ ಅವರು ಪುಷ್ಪಲತಾ ಚಿಕ್ಕಣ್ಣವರೇ, ಮತ್ತೆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನನ್ನ ತಾಯಂದಿರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮತ್ತೆ ಎಲ್ಲ ನನ್ನ ತಾಯಿಂದಿರೇ, ಬಹುಶಃ ಒಂದು ನಿಮಿಷ ಏನು ಒಂದು 300ನೇ ಜಯಂತಿ ಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಅವರ ಮಹಿಳಾ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಬರೀ ಜಯಂತಿಗಳ ಆಚರಣೆ ಮಾಡೋದ್ರಿಂದ ಏನೋ ಪ್ರಯೋಜನ ಆಗಲ್ಲ. ರಾಜಕೀಯ ಮೀಸಲಾತಿ ಸಿಗ್ಬೇಕು ಹೆಣ್ಣು ಮಕ್ಕಳಿಗೆ. ಜಿಲ್ಲಾ ಪಂಚಾಯತಿಯಲ್ಲಿ ಕೊಟ್ಟಿದಾರಲ್ಲ ಸಿದ್ದರಾಮಯ್ಯನವರು, ಅದೇ ರೀತಿ ಪಾರ್ಲಿಮೆಂಟ್ ಅಸೆಂಬ್ಲಿಯಲ್ಲಿ ಕೂಡ ಮಹಿಳಾ ಮೀಸಲಾತಿ ಸಿಗಬೇಕು. ಸ್ವಾತಂತ್ರ್ಯ ಬಂದು 77 ವರ್ಷ ಆಗಿದೆ, ಮಹಿಳಾ ಮೀಸಲಾತಿ ಕೊಟ್ಟಿಲ್ಲ. ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಶೇಕಡ 50ರಷ್ಟು ಮೀಸಲಾತಿ ಸಿಗಬೇಕು. IAS IPS ಆಗ್ಬೇಕಾದ್ರೆ, KAS officer ಆಗ್ಬೇಕಾದ್ರೆ 50% ಮಹಿಳಾ ಮೀಸಲಾತಿ ಕೊಡೋದ್ರ ಮೂಲಕ ಮಾತಾ ಅಹಲ್ಯಾಬಾಯಿ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡಬೇಕು. ಅದಿಲ್ಲದೆ ಬರೀ ಜಯಂತಿಗಳನ್ನ ಆಚರಣೆ ಮಾಡಿದ್ರೆ ಪ್ರಯೋಜನ ಆಗಲ್ಲ. ಅಂಬೇಡ್ಕರ್ ಸಂವಿಧಾನದ ಆಶಯಗಳೇನಿಲ್ಲೇ ಮಹಿಳಾ ಮೀಸಲಾತಿ ಹಕ್ಕು ನಮ್ಮ ಇಡೀ ನಾವೇನು ಭಿಕ್ಷೆ ಬೇಕಾಗಿಲ್ಲ, ನಾವು ನಮ್ಮ ಹಕ್ಕುಗಳನ್ನ ನಮಗೆ ಕೊಡಬೇಕು. 534 ಜನ ಎಂಪಿಗಳು ಎಷ್ಟು ಜನ ಇರ್ಬೇಕಾಯ್ತು? ನಮ್ಮ ಸಹೋದರಿ ಸೌಮ್ಯ ರೆಡ್ಡಿ ಅವರೇ, ಮಹಿಳಾ ಎಂಪಿಗಳು ಇಂಡಿಯಾದಲ್ಲಿ ಎಷ್ಟು ಜನ ಇರ್ಬೇಕಾಯ್ತು? ಎಂಪಿಗಳು 270 ಜನ ಇರ್ಬೇಕಾಯ್ತು. ಎಸ್, ಅದಕ್ಕೋಸ್ಕರ ನೀವು ಬರೀ ಜಯಂತಿಗಳನ್ನ ಆಚರಣೆ ಮಾಡ್ಲಿಕ್ಕೆ ಅಥವಾ ಮಹಿಳಾ ಸಮಾವೇಶ ನಿಮ್ಮನ್ನ ಉಪಯೋಗಿಸ್ಲಿಕ್ಕೆ ವೋಟ್ ಬ್ಯಾಂಕ್ಗಳಾಗಿ ಮಹಿಳೆಯನ್ನ, ಅದಕ್ಕೆ ನಾನು ಹೇಳದ್ದು, MLCಗಳಲ್ಲಿ ಎಷ್ಟು ಜನ ಇದ್ದೀರಿ ನೀವು? ರಾಜ್ಯಸಭೆಯಲ್ಲಿ ಎಷ್ಟು ಜನ ಇದ್ದೀರಿ? ಬರೀ ಅಡಿಗೆ ಮನೆ ಕೆಲಸ ಮಾಡ್ಲಿಕ್ಕೆ ಈ ಸಭೆ ಸಮಾರಂಭಗಳು ನಿಮ್ಮನ್ನ ಪ್ರೇಕ್ಷಕರಾಗಿ ಇದು ಮಾಡಿ ಎಷ್ಟು ಜನ ಚೇರ್ಮನ್ ಮಾಡಿದ್ದೀರಿ? ಇಂದಿರಾ ಗಾಂಧಿ ಅವರು ರಾಷ್ಟ್ರವನ್ನು 17 ವರ್ಷ ಆಳ್ಕೆ ಮಾಡಿದ್ರು. ಅವರಾದ್ರೂ ಅವ್ರ ಕಾಲದಲ್ಲಿ ಆಗೋದಾಯ್ತು. ಯಾಕೆಂದ್ರೆ ಈ ನಮ್ಮ ಮೋದಿಯವ್ರ ಕಾಲದಲ್ಲಿ ಮಹಿಳಾ ಮೀಸಲಾತಿ, ಐಂದ ವರ್ಗಗಳ ಮೀಸಲಾತಿ, ಜಾತಿ ಜಮೀನು ಅವೆಲ್ಲ ಬರೀ ಜುಮ್ಲಾ ಗೌರ್ಮೆಂಟ್, ಅದು ಬರೀ ಸ್ಲೋಗನ್ ಗೌರ್ಮೆಂಟ್. ನಿಜವಾದ ಇವತ್ತು ಸಿದ್ದರಾಮಯ್ಯನವರು ಮಹಿಳೆ ಸಬಲೀಕರಣಕ್ಕೋಸ್ಕರ 7 ಗ್ಯಾರಂಟಿಗಳನ್ನ ಪ್ರಪಂಚದ ಯಾವುದೇ ರಾಜ್ಯ ಸರ್ಕಾರ, ಯಾವುದೇ ದೇಶ ಸರ್ಕಾರ ಅನುಷ್ಠಾನಗೊಳಿಸ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಅವರು ಘೋಷಣೆ ಮಾಡಿದ್ದಾರೆ. ಅದಕ್ಕೆ ನಾನು ರಾಹುಲ್ ಗಾಂಧಿ ಅವರಿಗೆ ಮತ್ತೆ ನಮ್ಮ ಸಿದ್ದರಾಮಯ್ಯ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಮಹಿಳೆಯರು, ಅಡಿಗೆ ಮನೆಯಲ್ಲಿದ್ದಂಥ ಮಹಿಳೆಯರು ಇವತ್ತು ಶಕ್ತಿ ಯೋಜನೆ ಮೂಲಕ ಇವತ್ತು ಎಲ್ಲಿ ಬೇಕಾದ್ರೂ ಟೂರ್ ಮಾಡ್ಬೋದು. ಗಂಡಂದಿರ ಅಥವಾ ಮಕ್ಕಳ ಅವರ ಪಾಕೆಟ್ ಮನಿಗೋಸ್ಕರ 500 ಕೊಡಿ 500 ಕೊಡಿ ಅಂತ ಕೇಳೋ ಪರಿಸ್ಥಿತಿ ಇಲ್ಲ. ಪ್ರತಿ ಮಹಿಳೆಗೂ ಕೂಡ 2000 ಅಕೌಂಟ್ಗೆ ಏನು ಇವತ್ತು ಬರ್ತಾ ಇದೆ ಗೃಹಲಕ್ಷ್ಮಿ ಯೋಜನೆ, ಮತ್ತೆ ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ. ಈ ಯೋಜನೆಗಳ ಮೂಲಕ ಇವತ್ತು ನಾವೆಲ್ಲ ಇವತ್ತು ಮಹಿಳೆಯರ ಸಬಲೀಕರಣ ಇವತ್ತು ಸಿದ್ದರಾಮಯ್ಯ ಸರ್ಕಾರ ರಾಷ್ಟ್ರದಲ್ಲೇ ಯಾರೂ ಮಾಡಿಲ್ಲ, ಅವ್ರು ಮಾಡಿದ್ದಾರೆ. ಅದನ್ನ ಇವನ್ ಒಬಾಮಾ, ಟ್ರಂಪ್ ಕೂಡ ಮಾಡಿಲ್ಲ. ಅವರ ಅಮೆರಿಕದಲ್ಲಿ ಫ್ರೀ ಪ್ರೆಸ್, ಫ್ರೀ ಶಕ್ತಿ ಯೋಜನೆ ಇಲ್ಲ ಟ್ರಂಪ್, ಚೈನಾದಲ್ಲಿ ಇಲ್ಲ, ಜಪಾನ್ ಇಲ್ಲ. ಆದ್ರೂ ಸಿದ್ದರಾಮಯ್ಯ ಮಾಡಿದ್ದಾರೆ. ಸಿದ್ದರಾಮಯ್ಯವ್ರಿಗೆ ಇವತ್ತು ನೊಬೆಲ್ ಪ್ರಶಸ್ತಿನ ಕೊಡಬೇಕು ಅಂತ ನಾನು ವಿಶ್ವಸಂಸ್ಥೆಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಯಾರಾದ್ರೂ ನಿಮ್ಮ ಮಹಿಳೆಯರಿಗೆ, ರಾಜ್ಯದ ಮಹಿಳೆಯರಿಗೆ ಒಬ್ಬ ಅಣ್ಣ ಇದ್ರೆ, ಒಬ್ಬ ತಂದೆ ಇದ್ರೆ, ಒಬ್ಬ ಚಿಕ್ಕಪ್ಪ ಇದ್ರೆ ಅದು ಸಿದ್ದರಾಮಯ್ಯ ಅಂತ ಹೇಳಲಿಕ್ಕೆ ಹೆಮ್ಮೆಯಿಂದ ಹೇಳ್ತೇನೆ. ಯಾಕೆಂದ್ರೆ ಅವ್ರು ಕೊಟ್ಟಂತ ರಾಜಕೀಯ ಮೀಸಲಾತಿ ನಮ್ಮ ಲಾವಣ್ಯ ಜಿಲ್ಲಾ ಪಂಚಾಯತ್ ಮೆಂಬರ್ ಆದ್ರು, ನಮ್ಮ ಪುಷ್ಪಲತಾ ಚಿಕ್ಕಣ್ಣ ಮೇಯರ್ ಆದ್ರು. ಅದೇ ರೀತಿ ಅಸೆಂಬ್ಲಿ ಪಾರ್ಲಿಮೆಂಟ್ ಯಾಕೆ ಮಾಡಬಾರ್ದು ರಿಸರ್ವೇಶನ್? ನಾನೀಗ ಥೀಸಿಸ್ ಸಬ್ಮಿಟ್ ಮಾಡ್ತೇನೆ, PhD ಮಾಡ್ತಾ ಇದ್ದೇನೆ 65ನೇ ವಯಸ್ಸಿನಲ್ಲಿ. ನನ್ನ ಸಬ್ಜೆಕ್ಟೇ ಮಹಿಳಾ ಮೀಸಲಾತಿ, ಪಾರ್ಲಿಮೆಂಟ್ ಅಸೆಂಬ್ಲಿಯಲ್ಲಿ ಮಹಿಳೆಯರಿಗೆ ಶೇಕಡ 50ರಷ್ಟು ಮೀಸಲಾತಿ ಕೊಡಬೇಕು ಅನ್ನೋದು ನನ್ನ ಸಬ್ಜೆಕ್ಟ್ ಥೀಸಿಸ್ ಮಾಡ್ತಾ ಇದ್ದೇನೆ. ನನ್ನ PhD subject political reservation for womens and backward class in parliament assembly, my subject in Reva University. ಹಾಗಾಗಿ ಬರೀ ನಮ್ಮನ್ನ ಮತ ಬ್ಯಾಂಕ್, ವೋಟ್ ಬ್ಯಾಂಕ್ಗಳ ಮಾಡ್ಕೊಂಡಿದ್ದೇವೆ ರಾಜಕಾರಣಿಗಳು. ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಸತಿ ಸಗಮನ ಪದ್ಧತಿ ಮಾಡಿದ್ರಲ್ಲ, ಯಾಕೆ ಪತಿ ಸಗಮನ ಮಾಡ್ಲ ಅವತ್ತು ಪುರೋಹಿತಾಯಿಗಳು? ಗಂಡ ಸತ್ರೆ ಹೆಣ್ಣು ಮಕ್ಕಳನ್ನ, ಹೆಂಡತಿನ 16 ವರ್ಷ ಹೆಣ್ಣು ಮಕ್ಕಳನ್ನ ತಗೊಂಡೋಗಿ ಚಿತೆಗೆ ಹಾಕ್ತಿದ್ದಂತವ್ರು ಸತಿಗಮನ ಸಹ ಪದ್ಧತಿ ಜೊತೆಗೆ ಪತಿ ಸಗಮನ ಮಾಡಿದ್ರೆ ಪ್ರೋಗ್ರೆಸಿವ್ ಅಂತ ಹೇಳಿ ಏನೋ ಅವತ್ತು ಬಂದಂತ ಅನಿಬೆಸೆಂಟ್ ಅವರು ಅದನ್ನ ನಿರ್ಮೂಲನ ಮಾಡಿದ್ರು. ಎಷ್ಟು ಜನ ಇವತ್ತು ಈ ವೈಚಾರಿಕತೆ, ಮೂಢನಂಬಿಕೆ, ಜ್ಯೋತಿಷಿಗಳು, ಟಿವಿಲಿ ಬರ್ತಕ್ಕಂಥ ದೋಷಗಳಿಂದ ದೂರ ಇದ್ದು ನೀವು ಇವತ್ತು ಮಹಿಳಾ ಸಬಲೀಕರಣ ಆಗ್ಬೇಕಾದ್ರೆ ಹೆಣ್ಣು ಮಕ್ಕಳಿಗೆ ಉಚಿತವಾದ ಶಿಕ್ಷಣ, 1ನೇ ಕ್ಲಾಸಿಂದ ಮಾಸ್ಟರ್ ಗ್ರಾಜುಯೇಟ್ ವರೆಗೂ ಉಚಿತ ಶಿಕ್ಷಣವಾದ ಕೊಡಬೇಕು. ಅದು ಕೇಂದ್ರನೂ ಮಾಡಬೇಕು, ರಾಜ್ಯ ಸರ್ಕಾರ ಮಾಡಬೇಕು. ಮತ್ತೆ ಇವರ ರಾಜಕೀಯ ಮೀಸಲಾತಿ, ಪಾರ್ಲಿಮೆಂಟ್ ಅಸೆಂಬ್ಲಿ ಕೂಡ ರಾಜಕೀಯ ಮೀಸಲಾತಿ ಕೊಡಬೇಕು. ಮುಖ್ಯಮಂತ್ರಿ ಸ್ಥಾನ, ಪ್ರಧಾನಮಂತ್ರಿ ಸ್ಥಾನ, ಮಂತ್ರಿ ಸ್ಥಾನ, MLA, MP, Rajya Sabha, MLC ಸ್ಥಾನಗಳು, ಕಾರ್ಪೊರೇಷನ್ ಬೋರ್ಡ್ ಚೇರ್ಮನ್ಗಳನ್ನು ಕೂಡ ಮಹಿಳೆಯರಿಗೆ ಎಷ್ಟು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ತನ್ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಈ ಬಗ್ಗೆ ಧ್ವನಿ ಎತ್ತಲಿಕ್ಕೆ ನಮ್ಮ ರಾಹುಲ್ ಗಾಂಧಿ ಅವರು ಪಾರ್ಲಿಮೆಂಟ್ನಲ್ಲಿ ವಿರೋಧ ಪಕ್ಷದ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ವಿರೋಧ ಪಕ್ಷದ ನಾಯಕರು ಅವರು ಕೂಡ ಈ ಬಗ್ಗೆ ತಮ್ಮ ನಿಲುವಳಿ ಸೂಚನೆಗಳ ಮೂಲಕ ಪಾರ್ಲಿಮೆಂಟ್ನಲ್ಲಿ ಕೂಡ ರಾಜ್ಯಸಭೆಯಲ್ಲಿ ಪಾರ್ಲಿಮೆಂಟ್ ಮಾತಾಡಬೇಕು ಅಂತ ಈ ಒಂದು ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜಯಂತಿ ಉತ್ಸವದ ಅಂಗವಾಗಿ ನನ್ನ ನಾಯಕರಾದ ರಾಹುಲ್ ಗಾಂಧಿ ಅವರನ್ನ ಮತ್ತೆ ಮಲ್ಲಿಕಾರ್ಜುನ್ ಒತ್ತಾಯ ಮಾಡೋದ್ರ ಮೂಲಕ ನನ್ನ ಕರೆಸಿ ಸಭೆಗೆ ಆಗಮಿಸಿ ಮಾತಾಡ್ಲಿಕ್ಕೆ ಅವಕಾಶ ನಿಮ್ಮಲ್ಲಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಸಂವಿಧಾನ, ಜೈ ಅಂಬೇಡ್ಕರ್.